ಚಂದ ಉಂಟು.
ಎಲ್ಲಿ ಒಂದು ಎಲ್ಲಿ ಎಲ್ಲಿರಿ ನೋಡಿ, ಹಾಗೆ ಮಟನ್ ತಿನ್ನೋದು ಹೇಗೆ ಅನ್ಬಿಟ್ಟು ರಕ್ಷಿತಾ ತೋರಿಸ್ತಾ ಇದ್ದಾರೆ. ಮಟನ್ ತಿನ್ನೋದು ಹೇಗೆ ಅನ್ಬಿಟ್ಟು ನೋಡಿ.
ಹೇಳಿ ನೀವು.
ಮಟನ್ ತಿನ್ನೋದು ಹೇಗೆ ಅನ್ಬಿಟ್ಟು ನೋಡಿ ಅಷ್ಟು
ನಾನು ಆಕ್ಚುಲಿ ಮಟನ್ ಹೌದು, ಜಾಸ್ತಿ ದೊಡ್ಡ ಫ್ಯಾನ್ ಅಲ್ಲ ನಾನು.
ಓಕೆ.
ನಾನು ತಿನ್ನುದು ಮೀನು. ನೀವು ಮೀನಲ್ಲಿ ಎಂತ ಮಾಡ್ತೀರಾ ಹೇಳಿ?
ನಾನು ಮೀನಲ್ಲಿ ಪಲ್ಯ ಮಾಡ್ತೀನಿ, ಫಿಶ್ ಪಲ್ಯ, ಮೀನ್ ಪಲ್ಯ, ಆಮೇಲೆ ಬಾಂಗುಡ ಸಾರು, fish curry, tawa fry, fish cutlet, fish bonda, fish vada, fish dosa, ಹಲವಾರು. ಫಿಶ್ ಅಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು, ಬೋನ್ಲೆಸ್ ಅಲ್ವಾ? ಜಸ್ಟ್ ನೋಡಿ, ಇನ್ನೊಂದು ಗೊತ್ತಾ ನನಗೆ?
ಒಂದಿನ ಉಡುಪಿ ಬರ್ತೀರಾ?
ಬರ್ತೀನಿ.
ನನ್ಗೆ ಮೀಟ್ ಮಾಡಿ.
100% ಬರ್ತೀನಿ. ತಾವ್ ಹೇಳಿ, ಸರಿನಾ?
ಆಗ ನಂತರ ಮಾತಾಡಿ.
ಆಮೇಲೆ ಇನ್ನೊಂದು.
ಇವತ್ತೇ ನೀವು ಹೇಳ್ತೀರಾ, ಅದೇ ಮಾಡ್ತೀನಿ, ಇದೇ ಮಾಡ್ತೀನಿ, ಅದೇ ಕೊಡ್ತೀನಿ. ನೀವು ಬನ್ನಿ ಉಡುಪಿಗೆ.
100% ಬರ್ತೀನಿ.
ಮಾಡಿ, ಆದ ನಂತರ ನೀವು ಶೂಟ್ ಎಲ್ಲ ಮಾಡಿ.
ನೀವು ಯಾವಾಗ ಅಂತ ಹೇಳಿ, ನಾನು ಅಲ್ಲಿ ಇರ್ತೀನಿ ನಾನು.
ನಾನು ಎಂತ, ನನಗೆ ಕೆಲಸ ಇಲ್ಲ, ನಾನು ಇರುದೇ ಅಲ್ಲಿ.
ಹೌದಾ? ನಾನು 100% ನೆಕ್ಸ್ಟ್ ಮಂತ್ ಬರ್ತೀನಿ.